ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕರ್ನಾಟಕದಲ್ಲಿ ಅನೇಕ ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ಗೌಡ ಕಮ್ಯುನಿಟಿಯ ಜನಪ್ರಿಯ ನಾಯಕನಾಗಿ ತಾನು ಬರಬೇಕು ತಾನು ಬರಬೇಕು ಅಂತ ಇಬ್ಬರು ಮಹಾನ್ ನಾಯಕರ ಮಧ್ಯೆ ಪೈಪೋಟಿ ನಡೀತಾನೆ ಇದೆ. ಒಬ್ಬರು ಕೇಂದ್ರ ಸಚಿವರಾದಂಥ, ಜೊತೆಗೆ ಮಾಜಿ ಮುಖ್ಯಮಂತ್ರಿಯಾದಂಥ HD Kumaraswamy ಮತ್ತು ಸರ್ಕಾರದ ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರ ಮಧ್ಯೆ ನೇರ ಹಣಾಹಣಿ ನಡೀತಾನೆ ಇದೆ. ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿರ್ಬೋದು ಅಥವಾ ಮೊನ್ನೆ ನಡೆದಂಥ ಚನ್ನಪಟ್ಟಣದ ವಿಧಾನಸಭಾ ಚುನಾವಣೆಯಲ್ಲಿರ್ಬೋದು. ಆ ಇಬ್ಬರು ನಾಯಕರು ಅಂದರೆ ತಾವು ಚುನಾವಣೆಗೆ ನಿಲ್ಲದೇ ಇದ್ದರೂ ಕೂಡ ಪರೋಕ್ಷವಾಗಿ ಕುಮಾರಸ್ವಾಮಿಯವರು ತನ್ನ ಮಗನನ್ನು ಗೆಲ್ಲಿಸ್ಬೇಕಂತ ಹೋರಾಡಿದರೆ, ಆ ಕಡೆ ಈ ಕಡೆ DK Shivakumar ಮತ್ತು DK Suresh ಅವರು ನಿಖಿಲ್ ಕುಮಾರಸ್ವಾಮಿಯನ್ನು ಸೋಲಿಸಲೇಬೇಕಂತ ಉದ್ದೇಶದಿಂದ ಯೋಗೇಶ್ ಅವರನ್ನು BJPನ ಕರ್ಕೊಬಂದು ಕಾಂಗ್ರೆಸ್ ಪರವಾಗಿ ನಿಲ್ಲಿಸಿ ಅವರನ್ನು ಗೆಲ್ಲಿಸ್ಕೊಂಡ್ರು. ಹಾಗೆ ಆ ಮಾಜಿ ಮುಖ್ಯಮಂತ್ರಿ HD Kumaraswamy ಮತ್ತು DK Shivakumar ಅವರ ಈ ಶೀತಲ ಸಮರ ನಡೀತಾನೆ ಇದೆ. ಅನೇಕರು ತಿಳ್ಕೊಂಡಿದ್ದಾರೆ ಇದೇ ಸತ್ಯ, ಅಂದರೆ ಒಕ್ಕಲಿಗರ ಪಟ್ಟಕ್ಕಾಗಿ ಒಕ್ಕಲಿಗರ ಉನ್ನತ ನಾಯಕ ಅಥವಾ ಒಕ್ಕಲಿಗರ ಪರಮೋಚ್ಚ ನಾಯಕ ಪಟ್ಟಕ್ಕಾಗಿ ಇಬ್ಬರು ಕಿತ್ತಾಡ್ತಾ ಇದ್ದಾರೆ, ಈ ಇಬ್ಬರು ಶೀತಲ ಸಮರವನ್ನು ಮಾಡ್ತಾ ಇದ್ದಾರೆ, ಇಬ್ಬರು ಹೋರಾಟವನ್ನು ಮಾಡ್ತಾ ಇದ್ದಾರೆ ರಾಜಕೀಯವಾಗಿ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅದಕ್ಕೂ ಮೊದಲು ಈ ಒಕ್ಕಲಿಗ ನಾಯಕನ ಪಟ್ಟಕ್ಕಾಗಿ ಹೋರಾಡ್ತಾ ಇದ್ದದ್ದು ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು, ಜೊತೆಗೆ ನಿನ್ನೆ ತಾನೇ ನಿಧನರಾದಂಥ SM ಕೃಷ್ಣ ಅವರ ಮಧ್ಯೆ ನಡೀತಿದ್ದಂಥ ದೊಡ್ಡ ಫೈಟ್. SM ಕೃಷ್ಣ ಅವರ ಪರವಾಗಿ DK Shivakumar ಅವರು ಮುಂದುವರ್ಸ್ಕೊಂಡು ಬಂದರೆ, ಆ ಕಡೆಯಿಂದ ದೇವೇಗೌಡರ ಪರವಾಗಿ ಅವರ ಪುತ್ರ HD Kumaraswamy ಅವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ ಹಿಂದಿನ ಪೀಳಿಗೆ ಇದೆಯಲ್ಲ, ಅಂದರೆ ದೇವೇಗೌಡ ಮತ್ತು SM ಕೃಷ್ಣ ಅವರ ಪರವಾಗಿ ಈ ಕಡೆ DK Shivakumar ಮತ್ತು ಆ ಕಡೆಯಿಂದ HD Kumaraswamy ಅವರು ಈ ಒಕ್ಕಲಿಗರ ನಾಯಕನ ಪಟ್ಟಕ್ಕಾಗಿ ಹೋರಾಟನ ಮಾಡ್ತಾ ಇದ್ದಾರೆ. SM ಕೃಷ್ಣ ಅವರಿಗೆ ಮುಖ್ಯಮಂತ್ರಿಯಾಗುವ ಅವಕಾಶ ತುಂಬ ಹಿಂದೆಯೇ ಒಲಿದು ಬಂದಿತ್ತು. ಅಂದರೆ 1999ರಿಂದ 2004ರ ತನಕ SM ಕೃಷ್ಣ ಅವರು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದರು. ಅದಕ್ಕೂ ಪೂರ್ವ ಅವರಿಗೆ ಅಂದರೆ ಬಂಗಾರಪ್ಪನವರನ್ನು ಕೆಳಗಿಳಿಸಿ ಯಾರು ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಗೊಂದಲ ಇದ್ದಾಗ ಸೋನಿಯಾ ಗಾಂಧಿ ಅವರಿಗೆ SM ಕೃಷ್ಣ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಒಂದು ಆಲೋಚನೆ ಇದ್ದಾಗಲೂ ಕೂಡ ಆ ಕಡೆಯಿಂದ PV Narasimha Rao ಅವರು ವೀರಪ್ಪ ಮೊಯ್ಲಿಯವರನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಆವಾಗ ಕೂಡ ಅವರಿಗೆ ಅವಕಾಶ ತಪ್ಪತ್ತೆ. ಆನಂತರ SM ಕೃಷ್ಣ ಅವರು ಮುಖ್ಯಮಂತ್ರಿ ಆದ ನಂತರ 1999ರಿಂದ 2004ರ ತನಕ ಮುಖ್ಯಮಂತ್ರಿ ಆಗ್ತಾರೆ. ಮತ್ತೆ SM ಕೃಷ್ಣ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದಾಗ 2004ರಲ್ಲಿ ಅವರು ತಮ್ಮ ನಾಯಕತ್ವದಲ್ಲಿ ಸೋಲನ್ನು ಅನುಭವಿಸ್ತಾರೆ. ಅಂದರೆ SM Krishna ಅವರು ಸೋಲನ್ನು ಅನುಭವಿಸ್ತಾರೆ. ಆ ಕಡೆ JDS ಕೂಡ ಸ್ವಲ್ಪ ಸೀಟನ್ನು ಗೆಲ್ಲುತ್ತೆ. ಆವಾಗ ಕಾಂಗ್ರೆಸ್ ಹೈಕಮಾಂಡ್ ದೇವೇಗೌಡರ ಹತ್ತಿರ ಬಂದು ಮೈತ್ರಿ ಸರ್ಕಾರ ಮಾಡೋಣ, ಅಂದರೆ ಕಾಂಗ್ರೆಸ್ ಮತ್ತು JDS ಮೈತ್ರಿ ಸರ್ಕಾರ ಮಾಡೋಣ ಅಂದಾಗ ಆಗ ಕೂಡ SM Krishna ಅವರಿಗೆ ತಾನೇ ಮುಖ್ಯಮಂತ್ರಿಯಾಗುವ ಆಸೆ ಇರುತ್ತೆ. ಆದರೆ ಮುಂದಾಲೋಚನೆ ಅರಿತಂಥ ದೇವೇಗೌಡರು ಹೈಕಮಾಂಡಿಗೆ ಒಂದು ಷರತ್ತನ್ನು ಹಾಕ್ತಾರೆ, ಯಾವುದೇ ಕಾರಣಕ್ಕೂ SM Krishna ಅವರನ್ನು ಮುಖ್ಯಮಂತ್ರಿ ಮಾಡಬಾರ್ದು, ನಿಮ್ಮ ಪಕ್ಷದಲ್ಲಿ ಧರ್ಮಸಿಂಗ್ ಇದ್ದಾರೆ, ದೊಡ್ಡ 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 ದೊಡ್ಡವರಿದ್ದಾರೆ, ಅವರನ್ನು ಮುಖ್ಯಮಂತ್ರಿ ಮಾಡಿ, ಆದರೆ SM Krishna ಅವರನ್ನು ಮುಖ್ಯಮಂತ್ರಿ ಮಾಡಲೇಬಾರ್ದು. ಜೊತೆಗೆ ಅವ್ರು ಹಾಕಿದ ಮತ್ತೊಂದು ಷರತ್ತಂದರೆ SM Krishna ಅವರನ್ನು ರಾಜ್ಯ ರಾಜಕಾರಣದಿಂದ ಅವರಿಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲಿ, ರಾಜ್ಯ ರಾಜಕಾರಣದಲ್ಲಿ ಇದ್ದರೆ ನಾವು ನಿಮ್ಮ ಜೊತೆ ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ಒಂದು ಷರತ್ತನ್ನು ಹಾಕ್ತಾರೆ. ಅವಾಗ ಆಗಲೇ ಗೊತ್ತಿತ್ತು, ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ಈ ಗೌಡರ ಉನ್ನತ ಪಟ್ಟಕ್ಕಾಗಿ ಕಿತ್ತಾಟ ಅಷ್ಟೇನು ಕಷ್ಟ ಆಗಲ್ಲ, ಯಾಕಂದರೆ ತಾವು ಇಲ್ಲಿ ರಾಜ್ಯದಲ್ಲಿರ್ತೇವೆ, ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ಅವರು ಅದೇ ರಾಜಕಾರಣದ ಬಿಜಿ ಆಗ್ತಾರೆ, ಈ ಕಡೆ ಬರಲಿಕ್ಕಾಗಲ್ಲ ಮತ್ತು ಆ ರಾಷ್ಟ್ರ ರಾಜಕಾರಣಕ್ಕೆ ಹೋದವರಿಗೆ ರಾಜ್ಯದಲ್ಲಿ ಅಷ್ಟೇನು ಹಿಡಿತನೂ ಕೂಡ ಇರಲ್ಲ ಅಂತ. ಹಾಗಾಗಿ ಜೊತೆಗೆ ಹೇಳ್ತಾರೆ ಅವರನ್ನು ಯಾವುದೋ ಒಂದು ರಾಜ್ಯದ ಗವರ್ನರ್ ಆಗಿ ಮಾಡಿ ಅಂತ. ಅಲ್ಲಿಂದ ಸ್ಟಾರ್ಟ್ ಆಗಿದಂಥ ಈ ಒಕ್ಕಲಿಗ ಅದು ಎಲ್ಲ SM Krishna ಅವರಿಗೆ ಗೊತ್ತಿರುತ್ತೆ. ಯಾಕಂದರೆ SM Krishna ಅವರು ವಿದೇಶದಲ್ಲಿ ಓದಿ ಬಂದಂಥವ್ರು, ಅವರು ಭಾರೀ ಮುಂದಾಲೋಚನೆ ರಾಜಕಾರಣಿ. ದೇವೇಗೌಡರು ಮತ್ತು ಅದೇ ಪರವಾಗಿ ಅಂದರೆ ಈ ನಮ್ಮ ರಾಜ್ಯ ಕಂಡಂಥ ಮೇಧಾವಿಗಳಲ್ಲಿ SM Krishna ಬರ್ತಾರೆ, ದೇವೇಗೌಡರು ಬರ್ತಾರೆ ಮತ್ತು ಸಿದ್ದರಾಮಯ್ಯ ಬರ್ತಾರೆ. ಅಂದರೆ ಅವರು ಆಡಳಿತವನ್ನು ಎಲ್ಲ ಮಗಲುಗಳಲ್ಲೂ ತಿಳ್ಕೊಂಡರು. SM Krishna ಅವರು ಮಾಸ್ ಲೀಡರ್ ಆಗಿರಲಿಲ್ಲ, ಆದರೆ ಅವರು ಕ್ಲಾಸ್ ಲೀಡರ್ ಆಗಿದ್ದರು. ಅಧಿಕಾರವನ್ನು ಹೇಗೆ ಮಾಡಬೇಕು, ಅಧಿಕಾರವನ್ನು ಹೇಗೆ ನಿಭಾಯಿಸಬೇಕು ಅಂತ ಅವರಿಗೆ ಚಾಕಚಕ್ಯತೆ ಗೊತ್ತಿರುತ್ತೆ. ಎಕನಾಮಿಕ್ಸು, ಪಾಲಿಟಿಕ್ಸು, ಅರ್ಥಮೆಟಿಕ್ ಮತ್ತು ಈ ಫೈನಾನ್ಸ್ ಎಲ್ಲವೂ ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ದೇವೇಗೌಡರು ಕೂಡ, ದೇವೇಗೌಡರು ಮಣ್ಣಿನ ಮಗನಾಗಿ ಹುಟ್ಟಿದರೂ ಕೂಡ, ಅಂದರೆ ಒಬ್ಬ ರೈತನ ಮಗನಾಗಿ ಹುಟ್ಟಿದರೂ ಕೂಡ ಅವರು ಪಾಲಿಟಿಕ್ಸಲ್ಲಿ ಆಗುಹೋಗುಗಳ ಬಗ್ಗೆ, ಯೋಜನೆಗಳ ಬಗ್ಗೆ, ಅರ್ಥವ್ಯವಸ್ಥೆ ಬಗ್ಗೆ ಎಲ್ಲವನ್ನು ತಿಳ್ಕೊಂಡಿದ್ರು. ಮತ್ತು ಡಿಪ್ಲೊಮೊ ಹೋಲ್ಡರ್ ಆಗಿದ್ದರಿಂದ ಅವರಿಗೆ ಈ ಸಲೀಸಾಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಬರ್ತಿತ್ತು. ಜೊತೆಗೆ ಕೆಲವನ್ನ ತಿಳ್ಕೊಂಡಿದ್ರು, ಕೆಲವನ್ನ ತಿಳ್ಕೊಳ್ಳೋ ಸಲುವಾಗಿ ಕೆಲವರನ್ನ ಇಟ್ಕೊಂಡಿದ್ರು. ಜೊತೆಗೆ ಸಿದ್ದರಾಮಯ್ಯನವರು ಕೂಡ, ಸಿದ್ದರಾಮಯ್ಯನ ಬಗ್ಗೆ ನಮ್ಮ ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಗೌಡರ ಒಂದು ರಾಜಕೀಯ ಇದೆಯಲ್ಲ, ಗೌಡರ ರಾಜಕೀಯ, ಗೌಡರ ಪಟ್ಟಕ್ಕಾಗಿ ರಾಜಕೀಯ ಸ್ಟಾರ್ಟ್ ಆಗಿದ್ದು ದೇವೇಗೌಡ ಮತ್ತು SM Krishna ಅವರ ಆದಿಯಾಗಿ.